ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಏಕೆ ನಿನ್ನ ಮೈ ಕೈಯಲ್ಲಿ ರಕ್ತ? ಹೇಳಣ್ಣ ಹೇಳು. ಒಂದು ವೇಳೆ ಯಾರಾದರೂ ನಿನ್ನ ಈ ಸ್ಥಿತಿಗೆ ತಂದಿದ್ದ ನಿಜವಿದ್ದರೆ ಅವರನ್ನು ಈಗಲೇ ದರದರನೆ ಎಳೆದು ತಂದು ನಿನ್ನ ಪಾದದ ದಡಿ ಮೇಲೆ ಎಟ್ಟ ಕಡಿದು ಹಾಕಿ ಬಿಡುವೆ. ಹೇಳಣ್ಣ, ಅವ್ರು ಯಾರೆಂದು.
ತಮ್ಮ, ಆಗಬಾರ್ದೆಲ್ಲ ಆಗಿ ಹೋತು ತಮ್ಮ. ಆ ಸಸಿಯ ಮದುವೆಯಾಗಿ ಬಂದ ಲಾವಣ್ಯ ಇಲ್ಲದ ಅಪಮಾನ ಕೊಟ್ಟು ಸಸಿಯಿಂದ ತಳ್ಳು ತಮ್ಮ ಲಾವಣ್ಯ.
ಏಸಿ ಹೆಂಡತಿಯ ಮಾತು ಕೇಳಿ ದೇವರಂತಿರುವ ನಿನ್ನ ಮೇಲೆ ಕೈ ಮಾಡಿದ್ರ ಚಂದ. ಅಣ್ಣ, ಈಗ ಹೋಗಿ ಅವರಿಬ್ಬರ ಕಥೆಯನ್ನು ಮುಗಿಸುತ್ತೇನೆ, ನನಗೆ ಅಪ್ಪಣೆ ಕೊಡು.
ಸಮಾಧಾನ ತಮ್ಮ, ಸಮಾಧಾನ. ಅವರಿಬ್ಬರ ಕಥೆಯ ಮುಗಿಸುವ ಸಮಯ ಈಗಲ್ಲ. ಅವರ ಪಾಪದ ಕೊಡ ತುಂಬಿ ಬಂದೇ ಬರ್ತದೆ ತಮ್ಮ. ಅವಾಗ ಹೋಗುತ್ತಾರೆ ಅವರು ತಮ್ಮ, ಅವಾಗ ಹೋಗುತ್ತಾರೆ.
ಬಹಳ ಸಂಕಟ ಮಾಡಿಕೋಬೇಡಣ, ಮೊದಲು ಆಸ್ಪತ್ರೆಗೆ ಹೋಗೋಣ ಬಾ.
ತಮ್ಮ.
ರತ್ನ, ನನ್ನ ಮಗಳ ಎಲ್ಲಿದೀವ ನೀನು? ಯಾವ ಪಿಜರ್ ಗಿಂಡ ಕೂತಿ, ಯಾವ ಓಣ್ಯಾಗ ಹೋಗಿ ಕೂತಿ ಕಾಣವಲ್ಲ ಇದಿಲ್ಲ. ದೊಡ್ಡ ಮಗ ನೀನು ಅವನ ಹೋದ್ರಾತ್ನ ಒಂದ್ಸರಿಕೆ ಬಾ ಅಂತ.
ಅಷ್ಟೇ ಅಲ್ಲ, ಈ ಕನ್ನಡದ ಹುಲಿ ಬಂದಿ ಹುಲಿ ಬಂದಿದ್ದೀನಿ.
ದಿನ ನನ್ನ ಕೈಲಿ ತಪ್ಪಿಸಿಕೊಂಡ ಹೋದಂಗ ಇವತ್ತು ನನ್ನ ಕೈಯ ತಪ್ಪಿಸ್ಕೊಂಡು ಹೋಗ ಸಾಧ್ಯ ಇಲ್ಲ. ಸಾಟ್ನ ಸಿಕ್ಕರ ಪಾಟ್ನ ತಾಳಿ ಕಟ್ಟೇ ಬಿಡ್ತಾನ.
ಏ ತಮ್ಮ, ಇನ್ನ ಮದಿ ಮಾತ ಮಾತಾಡಿಲ್ಲ, ತಾಳಿ ಮಾತಾಕ್ಲೆ ತಡ್ಕೊ ಅವನಿತ.
ಮಾವ ಹೆಂಗ ಮಾವ ಹಿಂಗಂತಿ ಅಂದ್ರ ಪಾಟ್ನ ಹಾಕಿ ಸಿಗೋದಟ್ಟ ತಡ ತಾಳಿ ಕಟ್ಟೇ ಬಿಡ್ತಾನ. ಮಾತಂದ್ರ ಒಂದ ನಿನ್ನ ಎದುರು ತಾಳಿ ಕಟ್ಟೇ ಬಿಡ್ತಾನ.
ಅದಂಗ ಬರ್ತ ಬರ್ತೈತೆ ಕಾಂಟ್ರಾಕ್ಟರ್. ಹೆಣ್ಣಿಗೆ ತಾಯಿ ಕೊಡೋದಂದ್ರೆ ಹೆಣ್ಣಿಗೆ ತೆಗ್ಬುದ್ದ ರಸ್ತೆಗೆ ಪ್ಯಾಚ್ ವರ್ಕ್ ಬರ್ದಂಗ್ ಬರ್ದೀನಿ.
ಮಾಂತ್ರಿಕ ಬಾಯಿ ಈ ಸತ ಊಟ ಚಾಲೂ ಐತೆ. ಏನ್ ಚಿಕನ್ ಮಟನ್?
ಚಿಕನ್ ಮತ್ತು ಬೀರ್ ಜೊತೆಗೆ ಬೀರ್ ಬ್ರ್ಯಾಂಡಿ ಫಿಶ್ ತಗೊಂಡು ಬಾ.
ಹಂಗಾದ್ರ ಮಾಂತ್ರಿಕ ಈಗ ಮಾತು ಮಾಡಬೇಡ ನೀ ಟುಸ. ನೀ ಹೋಗಿ ನಾ ಎಡಿ ಹತ್ಲಿ ನಾಗರ ಹುಡುಗೈತೆ ಕೂಸ, ನಾನು ಆಕೈತೆ ಹುಡುಗಿ ಜೊತೆ ಕೂಸ.
ಸೀತಾಪತಿ, ಎಲ್ಲಿ ನಿನ್ನ ಮಗಳು?
ನಾನು ಅದನ್ನ ಹುಡುಕಾಡತ್ತನ, ಏನ್ ಈ ಮೂಲ್ಯಾಗ ಕೂತಾಳೋ ಆ ಮೂಲ್ಯಾಗ ಕೂತಾಳೋ, ಏನ್ ಇವ್ ನಮ್ ದವ ಇವ್ರ ಬಂದ್ ಕೂತಾಳೋ, ಏನ್ ಆ ಕಡೆ ನನ್ ಊಟಕ್ ಬಂದ್ ಕೂತಾಳೋ, ಅದನ್ನ ಹುಡುಕಾಡಕತ್ತಿನ, ಎಲ್ಲೂ ಕಾಣವಾಗ್ಯಾಳ. ಇದೇನೋ ಗದ್ದಲಾಗೈತಿಲ್ಲ, ಜಿಲೇಬಿ ಬಿದ್ದಾವು, ಉಂಡಿ ಬಿದ್ದಾವು, ಇದೇನೋ ಬ್ಯಾರ ಒಂದ್ ಹೆಗ್ಗಿ ಮೂಡೈತಿಲ್ಲ, ಅದೇನೋ ಒಂದಿಟ ಪರೀಕ್ಷೆ ಮಾಡಿ ನೋಡ್ತನಪ್ಪ ಅಂತ.
ಮಾವ ಅದನ್ನ ನೀ ಮಾಡ್ಕೋಬೇಡ ವಜ್ಜಿ. ಈ ವಾಸನೆ ಚೀಲ ರವ್ಯಾನ ಕೈಯಾಗಿತ್ತ, ಇದ್ರ ಆಡಿ ಅಮ್ಮದ ಕಾಟಿ ನಮ್ಮಂದ ನಡಿ ಮಾವ ಹೋಗುನಲ್ಲೇ.
ಹಂಗಾರ ನಕ್ಕಿ ಎಲ್ಲಿ ಹೋಗಿಲಕ್ಕೆ ನಮ್ಮ ಲಕ್ಷ್ಮೀ ದೇವ್ರ ಗುಡಿ ತಕ ಸಂಜೆ ಹೋಗ್ಯಾಳಕ್ಕೆ, ಅವ್ ನಮ್ ದವ ಇವ್ ಹೋದಾನ ಅಲ್ಲೇ ಹೋಗ ಆತ್ಮ ಅಂತ.
ಏ ಹೊಡ್ಲಿಕ್ಕೆ ಆದ ಅಡ್ಯಾಳ ಮಗನ ಬರ್ರಿ ಹೋಗೋಣ.
Hello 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 hello.
ಅಣ್ಣ, ನನ್ನ ಲಕ್ಷ್ಮಿ ಎಲ್ಲಿದ್ದೆ ಎಂದು ತಿಳಿದೆ?
ತಮ್ಮ ಸಂಶಯ ಬಂದ ಜಾಗದಲ್ಲಿ ಹುಡುಕಿ ಆದ್ರೂ ಕಾಣ್ತಾ ಇಲ್ಲ. ಬಹುಶಃ ವೀರನಗೌಡ ಏನಾದ್ರು ಮಾಡಿರ್ಬೇಕು ಮೋಸ. ಆ ಒಂದು ಸಂಶಯನೇ ಕಾಣುತ್ತೆ ತಮ್ಮ.
ಹಾಗಾದರೆ ಈಗಲೇ ಹೋಗಿ ಅದರ ವಿಚಾರವನ್ನು ತಿಳಿದುಕೊಳ್ತೇನಣ್ಣ.
ತಮ್ಮ, ಅದು ಅಷ್ಟು ಸುಲಭವಲ್ಲ. ಮೊದಲೇ ನೀ ಅಂದರೆ ಅವನಿಗೆ ಆಗೋದಿಲ್ಲ. ನಾನೇ ಸ್ವತಃ ಸೀತಾಪುರಿ ಕೇಳಿಕೊಂಡು ಬರ್ತೀನಿ.
ಇಲ್ಲಣ್ಣ, ನನಗೆ ಯಾಕೆ ಸಮಾಧಾನ ಆಗ್ತಾ ಇಲ್ಲ. ನೀ ಈ ರೀತಿ ಸಮಾಧಾನ ಸಮಾಧಾನ ಅನ್ನುತ್ತ ಕೂತ್ರೆ ನಾವೆಲ್ಲ ಸರ್ವನಾಶ ಆಗಿ ಹೋಗಿಬಿಡ್ತೀವಿ. ನೀನೀಗ ನಿನ್ನ ಧರ್ಮದ ನುಡಿಯನ್ನು ಹಿಂದಕ್ಕೆ ತೆಗೆದುಕೋ. ನಾನೀಗ ಅವರ ಪಾಲಿಗೆ ಬೆಂಕಿ ಕಿಡಿಯಾಗಿ ಹೋಗಿ ನನ್ನ ಕೋಪಾಗ್ನಿಯಿಂದ ಅವರನ್ನು ಎಲ್ಲರನ್ನು ಕೊಂದು ಹಾಕಿಬಿಟ್ಟು ನನಗೆ ಅಪ್ಪಣೆ ಕೊಡು.
ತಮ್ಮ, ಆ ಕಾಲ ಈಗ ಹತ್ತಿರ ಬಂದಿದೆ. ತಾಳಿ ಎಲ್ಲವರು ನಿನ್ನವರು ಹೆಚ್ಚು ಹಾಗೆ ಬಿಡೆ ತಮ್ಮ. ಧರ್ಮ ರಕ್ಷಿತ ರಕ್ಷಿತ ಎಂಬ ಶ್ರೀಕೃಷ್ಣ ವಾಣಿಯಂತೆ ನಾನಾ ನೀಚ ಧರ್ಮದ ನಿಂತಿರುವ ಬಂದಿದ್ದಾದ್ರೆ ಆ ನನ್ನ ಧರ್ಮದಲ್ಲಿ ಬೆಂಕಿ ಗಿರಿ ಹಾಗೆ ಅವರ ಮನೆಗೆ ಬೆಂಕಿ ಹಾಕ್ತಲೆ. ತಮ್ಮ, ನೀನು ಹೋಗುವ ಆ ಕಡೆಯಿಂದ ಬಾ, ನಾನು ಈ ಕಡೆ ಬರ್ತೇನೆ. ಆ ಭಗವಂತನ ಇಚ್ಛೆ ಅಂತ ಆಗಲಿ.
ಹಾಗಲ್ಲ ಅಣ್ಣ.
ಅಣ್ಣ ಅಣ್ಣ ಧರ್ಮರಾಜನ ನಿಲ್ಲಿರೋ, ಅಯ್ಯೋ ಹೋಗೇ ಬಿಟ್ಟಿರಲ್ಲ. ಅಯ್ಯೋ, ಇಷ್ಟಾದರೂ ನನ್ನ ಒಂದು ಸಹೋದರ ಬಾಂಧವ್ಯವನ್ನು ಕಳೆದುಕೊಂಡೇನಲ್ಲ. ಅಯ್ಯೋ ಶಿವ ಶಿವ ಶಿವ, ನಾನೆಲ್ಲದು ಕ್ಷಮಿಸಲಿಲ್ಲವೇ? ಅಜ್ಞಾನದ ಹೆಣ್ಣಿನ ಬೆನ್ನನ್ನು ಹತ್ತಿ ನನ್ನ ಅಣ್ಣಂದಿರನ್ನು ಕಳೆದುಕೊಂಡೆನಲ್ಲ. ಅಯ್ಯೋ ಶಿವ ಶಿವ ಶಿವ. ಸತ್ಯವನ್ನು ಸತ್ಯವೆಂಬುದು ತಿಳಿದೆ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಹೋಯ್ತನಲ್ಲ. ಕರ್ತವ್ಯವನ್ನು ಮರೆತು ನಾನು ಅಧಿಕಾರಕ್ಕೆ ಚ್ಯೂತಿಯನ್ನು ತಂದುಕೊಂಡೆನಲ್ಲ. ಅಣ್ಣ, ಪ್ರತಿಕಾರಕ್ಕೆ ಪೊಲೀಸ್ ಆದ್ರೆ ಏನಂತ ತೋರಿಸ್ತೇನೆ ಅಣ್ಣ? ಅಣ್ಣ ನಾನು ಬಂದನ ನಿಲ್ಲಣ್ಣ.
ವೀರೇಗೌಡ ಅಂದು ರಾಮ ರಾವಣ ನಡೀತು ಗದಾ ಯುದ್ಧ, ಭೀಮ ದುರ್ಯೋಧನ ನಡೀತು ಕಾರ್ತಿಕಗಳ ಯುದ್ಧ, ರಾಜ ಮಹಾರಾಜರ ನಡೆಯಿತು ರಾಜಕೀಯ ಯುದ್ಧ. ನಮ್ಮ ನಮ್ಮಂತವರ ಯುದ್ಧಿಗೆ ನಡೀತಿದೆ ಮೋಸದ ಯುದ್ಧ. ಈ ಮೋಸದ ಯುದ್ಧದಲ್ಲಿ ನಾನು ಗೆದ್ದ ಪ್ರವೀಣ ಆಗ್ಬೇಕಾದ್ರೆ ನನ್ನ ಪ್ರಾಣ ಹೋಗ್ಬೇಕು ಅಂದು, ಆ ವೀರ ಧರ್ಮದ ಪರ ಪ್ರಾಣ ಹೋಗ್ಬೇಕು ಅಂದು ಇವು ಯಾರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಇಲ್ಲಾದರೆ
ಆ ಮೋಸಗಾರ ಮನೋಹರನ ಮಾತು ಕೇಳಿ ಎಲ್ಲನೂ ಮಾಡಬೇಕೆಂದು ಅದರ ಹಿತಾಸಕ್ತಿಗಾಗಿ ತನ್ನ ತಂಗಿಯನ್ನು ತನ್ನ ಸೂಳೆಯನ್ನು ತನ್ನ ತಂಗಿ ಅಂತ ಹೇಳಿ ಶಶಿಧರನ ಮದುವೆ ಮಾಡಿ ನನ್ನ ಕಾರನ್ನೆಲ್ಲ ಅರ್ಧಕ್ಕೆ ನಿಲ್ಲಿಸಿದ. ಅವಳನ್ನು ಕೊಂದು ತನ್ನ ಕೆಲಸವನ್ನು ಸಾಧಿಸಿಕೊಂಡ. ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದ ಪಾಪಿಯವನು ಆ ಲಕ್ಷ್ಮೀ ಬೇರನ್ನು ಅಗಲಿಸಿ ತನ್ನ ಮನೆಗೆ ತರ್ತೀನಂತೆ ನೆಪ ಹೇಳಿ ಆಕೆನ ಅಡಿಸಲು ಪ್ರಯತ್ನ ಮಾಡಿದ. ನೀನು ನನ್ನ ವೈರಿಯ ಸರಿ, ನಿನ್ನನ್ನು ನಾನು ಮುಗಿಸದೆ ಬಿಡಲಾರೆ.
ಈಗಲಾದರೂ ನನ್ನ ಮಾತಿ ನನ್ನ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲಲ್ವೇ? ನಿಮ್ಮ ಲಕ್ಷ್ಮಣ ಅವರ ಮನೆಯಿಂದ ಎತ್ತಿ ತರಲೇಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟೆ ಗೊತ್ತಾ?
ಹೆದರಬೇಡ ಮಾಂತ್ರಿಕ, ನೀ ಕೊಟ್ಟ ಕಷ್ಟಕ್ಕೆ ಮುಂದೊಂದು ದಿನ ಅದರ ಬೆಲೆ ಕಟ್ಟುತ್ತೇನೆ. ಆದರೆ ಈಗ ನನಗ ಬೀರನ ರಕ್ತ ಬೇಕಾ ಅಷ್ಟೇ.
ನಿಮ್ಗೆ ಏಕೆ ಗೌಡ್ರೆ ಆ ಚಿಂತೆ? ನಾವು ತಂದಿಟ್ಟ ಲಕ್ಷ್ಮಣ ಲಕ್ಷ್ಮಿಯನ್ನು ಬಿಡಿಸಿಕೊಳ್ಳೋಕೆ ಆ ಬೀರ ಬಂದೇ ಬರ್ತಾನೆ, ಅವಾಗೆ ನಿಮ್ಮ ಶೇಡು ತೀರಿಸಿಕೊಳ್ಳಿ.
ಆವಾಗ ನಿಮ್ ಶೇಟ್ ಇರ್ತೈತ್ರಿ ಅಂತನ ಮಾಂತ್ರಿಕ ಗೆದ್ದಂದ್ರ ಅವ್ನ್ ಬಹುಮಾನ ಸಿಗತೈತಿ ಅಂತನ್ರಿ ಗೌಡ್ರ.
ಗೌಡ್ರೆ, ಆ ನೀಚ ಮಾಡೋರು ನಮ್ಮ ಮನೆ ಕಡೆ ಓಡಿ ಬರ್ತಿದ್ದಾನೆ.
ಕಾಪಾಡಿ ಗೌಡ್ರೆ, ಕಾಪಾಡಿ. ಘಾತವಾಯ್ತು ಗೌಡ್ರೆ, ಘಾತವಾಯ್ತು.
ಘಾತವಾಯ್ತು ಎಲ್ಲ ಅಘಾತವಾಯ್ತು.
ಆ ಲಾವಣ್ಯನಿಂದ ಉಳಿದ ಕೆಲಸ ಮುಗಿಸಬೇಕಂತ ಹೋದಾಗ ಆ ಶಶಿಧರ ನನ್ನನ್ನು ಕೊಲ್ಲಾಕ ಪ್ರಯತ್ನಿಸಿದ. ತನ್ನ ನನ್ನ ಪ್ರಾಣ ಉಳಿಸಬೇಕು, ಲಾವಣ್ಯನನ್ನು ಕೊಂದ ಬಿಟ್ಟೆ. ಈಗ ಆತನನ್ನು ಕೊಲ್ಲಕ ಬರ್ತಾನೆ, ಬೇಗ ನನ್ನ ಕಾಪಾಡಿ ಗೌಡ್ರೆ.
ಓಚಲೇ ರಾಯಣ, ಪ್ರತಿಯೊಂದು ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮ ಕಾಂಚನಿಗೋಸ್ಕರ ಆ ಆ ನೀ ಮಿಂಚಿ ಬರ ಶಶಿಧರ ಲಾಂಚಕ್ಕೆ ಹೆದರಿ ನನ್ನ ಕೆಲಸ ಮುಗಿಯುತ್ತೆ ಅಂದು ಎದ್ದು ಸಂಪತ್ತೆಲ್ಲ ಬೈದುಕೊಂಡು ಮೊತ್ತ ಕುಡಿ ಮಖಕ್ಕೆ ಮೆತ್ತಗ ನಿನ್ನನ್ನು ಗೊಂಡ ಹಾಕಿ ಸಾಯಿಸಿ ನನ್ನೊಂದಿಗೆ ಹೇರಿಗೆ ಓಡಿ ಬಂದ್ರೆ ಮಗನೇ, ನೀನು ಸಮಾಧಾನ ಅಲ್ಲ. ನನ್ನ ಕಣ್ಣಲ್ಲಿ ಮಣ್ಣು ಎರಚಿ ನನ್ನನ್ನೇ ಬಗ್ಗಬಡಿಸುವ ಉತ್ತರ ಕುಮಾರ ನೀನು. ನಿನ್ನಂತ ಮೋಸಗಾರ ಈ ಭೂಮಿ ಮೇಲೆ ಇರಬಾರ್ದು. ತೆಗೆಯಕೋ ಇತರ ಪ್ರತಿಕಾರನು. ಅಮ್ಮ, ಸಾಧ್ಯ ಇಲ್ಲ. ನನ್ನ ಸೇಡ್ ತೀರ್ಬೇಕಾರೆ ನೀ ಸಾಯಲೇಬೇಕು. ಮಾಂತ್ರಿಕ, ಇರಿಸೋ ನಿನ್ನ ಕತ್ತಿಂದ ಇವನ ರೋಂಡ.
ಗೌಡ್ರ, ಮುಗಿತ್ ನೋಡ್ರಿ ನಮ್ ಕೆಲಸ ಅಂತನ ಈಗ.
ಮುಂದೆ ಏನು ಮಾಡಬೇಕು ಯೋಚನೆ ಮಾಡ್ರಿ.
ಯೋಚನೆ ಮಾಡಾಕ ಏನೈತಿ ರೀ? ಈ ಲಕ್ಷ್ಮಣ ಬಿಡ್ಸಾಕ ಈಗ ಬೀರ ಬರ್ತಾನ್ರಿ, ಅವನ ಹಿಡ್ಕೊಂಡ್ ಬಿಡುನು ಇಲ್ಲೇ. ಅವ್ರನ್ನ ಹಿಡ್ಕೊಂಡ್ ಅವನ ಬೀರ ಬಿಡ್ಸಾಕ ಬರ್ತಾನ್ರಿ, ಅವನ ಇಲ್ಲೇ ಹಿಡ್ಕೊಂಡ್ ಬಂದ್ಕೊಂಡ್ ಬಿಡುನು, ಅಲ್ಲಿಗೆ ಮುಗಿದು.
ಅಲ್ಲಿಗೆ ಎಲ್ಲ ಕತೆ ಮುಗೀತು. ನಡ್ರಿ, ಹೋಗೋಣ.